ನಮಸ್ಕಾರ ಸ್ನೇಹಿತರೆ, ಇಂತಹ ಘನಘೋರ ಸೋಲು, ಘನಘೋರ ಅವಮಾನ ಆದ ನಂತರ ಯಾವುದೇ ದೇಶದ ಸೇನಾ ನಾಯಕರಾಗಿರ್ಬೋದು, ಪ್ರಧಾನಿಗಳೇ ಆಗಿರ್ಬೋದು, ರಾಜೀನಾಮೆ ಕೊಟ್ಟು ಅಧಿಕಾರದಿಂದ ಕೆಳಗಿಳಿಬೇಕಾಗಿತ್ತು. ಆದ್ರೆ ಪಾಪಿ ಪಾಕಿಸ್ತಾನದಲ್ಲಿ ಎಷ್ಟೇ ಅವಮಾನ ಅಪಮಾನಗಳಾದ್ರೂ ಸಹಿಸಿಕೊಳ್ತಾರೆ. ಸೋಲನ್ನೇ ಗೆಲುವು ಅಂತ ಬಿಂಬಿಸುವ ಹತಾಶ ಪರಿಸ್ಥಿತಿಯ ದೇಶ ಅದು. ತಾಲಿಬಾನಿಗಳ ಕೈಯಲ್ಲಿ ಪ್ಯಾಂಟ್ ಬಿಚ್ಚಿಸಿಕೊಂಡು ಒದೆ ತಿಂದ್ರೂ ಇವರ ಅಹಂಕಾರ ದೌಲತ್ತಿಗೆ ಕಡಿಮೆ ಏನೂ ಇಲ್ಲ. ಸ್ನೇಹಿತರೆ, ಇವತ್ತಿಗೆ ಒಂದು ವಾರದ ಹಿಂದೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನದ ಯುದ್ಧ ಶುರುವಾಗಿತ್ತು. ಮೂರು ದಿವಸಗಳ ಕಾಲ ಯುದ್ಧ ನಡೀತು. ಆಗ ತಾಲಿಬಾನಿಗರು ಪಾಕಿಸ್ತಾನಿ ಸೈನಿಕರನ್ನ ಒದ್ದು ಓಡಿಸಿದ್ರು. ಅದಾದ ನಂತರ ಎರಡನೇ ಬಾರಿ ಯುದ್ಧ ಒಂದೇ ವಾರದಲ್ಲೇ ನಾನು ಹೇಳ್ತಾ ಇರೋದು, ಎರಡು ದಿನಗಳ ಹಿಂದೆ ಮತ್ತೆ ಶುರುವಾಗಿತ್ತು. ಇದರಲ್ಲಿ ಅದೇ ತಾಲಿಬಾನಿಗಳು ಅದೇ ಪಾಕಿಸ್ತಾನದ ಸೈನಿಕರನ್ನ ಎಡಮುರಿಗೆ ಕಟ್ಟೋದಿಕ್ಕೆ ತೆಗೆದುಕೊಂಡ ಸಮಯ ಎಷ್ಟು ಗೊತ್ತಾ? ಕೇವಲ ಎಂಟು ತಾಸುಗಳು ಮಾತ್ರ. ಎಷ್ಟರ ಮಟ್ಟಿಗೆ ಅವಮಾನ ಅಪಮಾನ ಮಾಡಿದೆ ಯೋಚನೆ ಮಾಡಿ ತಾಲಿಬಾನಿ ಸೈನ್ಯ. ಮುಲ್ಲಾ ಮುನೀರು ಮತ್ತು ಶಹಬಾಜ್ ಶರೀಫ್ಗೆ ಹೊರಗೆ ಬಂದು ಮುಖ ತೋರಿಸ್ಲೇಬಾರ್ದು. ಆದ್ರೂ ಭಂಡರು ನೋಡಿ ಇವರು. ಮುಲ್ಲಾ ಮುನೀರ್ ಹೊರಗ್ ಬರೋದು ಡೌಟೆ. ತನ್ನ ಇಂಟೆಲಿಜೆನ್ಸಿ ರಿಪೋರ್ಟ್ ಕೇಳ್ತಾ ಇದ್ದಾನೆ ಮುಲ್ಲಾ ಮುನೀರು. ನಮಗೆ ಎಲ್ಲಿ ಹಿನ್ನಡೆ ಆಯ್ತು, ಯಾರು ದೋಖ ಮಾಡಿದ್ದು, ಒಂದೇ ವಾರದಲ್ಲಿ ಎರಡೆರಡು ಬಾರಿ ಅಫ್ಘಾನಿಸ್ತಾನದ ಕೈಯಲ್ಲಿ ಸೋತಿದ್ಯಾಕೆ ಅಂತ ರಿಪೋರ್ಟ್ ಕೇಳ್ತಾ ಇದ್ದಾನೆ ಮುಲ್ಲಾ ಮುನೀರು. ಮೊದಲನೇ ಯುದ್ಧವನ್ನು ನಾವು ಸೋತ್ವಿ, ಅದಕ್ಕೆ ರೀಸನ್ ಇತ್ತು, ನಾವು ತಯಾರಿ ಮಾಡ್ಕೊಂಡಿರ್ಲಿಲ್ಲ, ದಿಢೀರಂತ ತಾಲಿಬಾನ್ ಅಟ್ಯಾಕ್ ಮಾಡ್ತು, ಇದಕ್ಕೆ ನೀವು ಬೇಕಾದ್ರೆ ಎಕ್ಸ್ಕ್ಯೂಸ್ ಕೊಡಿ. ಆದ್ರೆ ಎರಡನೇ ಬಾರಿ ತಯಾರಿ ಮಾಡಿ ಹೋಗಿದ್ರು ತಾಲಿಬಾನಿಗಳ ಕೈಲಿ ಎಂಟೇ ತಾಸಲ್ಲಿ ಸೋತಿದ್ಯಾಕೆ ನಮ್ಮ ಸೈನ್ಯ, ರಿಪೋರ್ಟ್ ಕಾರ್ಡ್ ಕೊಡಿ ಅಂತ ಮುನೀರ್ ಕೇಳ್ತಾ ಇರೋದು. ಎರಡನೇ ಯುದ್ಧದಲ್ಲಂತೂ ಸಂಪೂರ್ಣ ಸಮಯ ತೆಗೆದುಕೊಂಡಿತ್ತು ಪಾಕಿಸ್ತಾನ. ಡುರಾಂಡ್ ಲೈನ್ ಉದ್ದಕ್ಕೂ ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಗಡಿಯುದ್ದಕ್ಕೂ ಸೇನೆಯನ್ನ ಜಮಾವಣೆ ಮಾಡಬೇಕು, ಈ ಬಾರಿ ತಾಲಿಬಾನ್ ಎಡಮುರಿಗೆ ಕಟ್ಟಬೇಕು ಅಂತ ನಿಶ್ಚಯ ಮಾಡಿ ಸಂಪೂರ್ಣ ತಯಾರಿಯೊಂದಿಗೆ ಅಖಾಡಕ್ಕೆ ಇಳಿದಿದ್ದು. ಇಂತಹ ಪ್ರಿಪರೇಷನ್ ಮಾಡಿ ನಡೆಸಿದಂತಹ ಯುದ್ಧವನ್ನ ಕೇವಲ ಎಂಟೇ ತಾಸಲ್ಲಿ ಸೋತು ಶರಣಾಗಿತ್ತು ಪಾಕಿಸ್ತಾನ. ಸಾವಿರಾರು ಸಂಖ್ಯೆಯ ಸೈನಿಕರನ್ನ ಜಮಾವಣೆ ಮಾಡಿತ್ತು. ಟಿ ಸೀರೀಸ್ ಯುದ್ಧ ಟ್ಯಾಂಕರ್ಗಳನ್ನ ಜಮಾವಣೆ ಮಾಡಿತ್ತು ಬಾರ್ಡರ್ನಲ್ಲಿ. ಪಾಕಿಸ್ತಾನ ಮತ್ತು ಭಾರತದ ಲೈನ್ ಆಫ್ ಕಂಟ್ರೋಲ್ ನಲ್ಲಿ ಭಾರತದ ನಿಗಾಕ್ಕೆ ಅಂತ ಇಟ್ಟಿದ್ದಂತಹ ಫೈಟರ್ ಜೆಟ್ಗಳು ಪಾಕಿಸ್ತಾನದ ಆರ್ಮಿಯನ್ನು ಸಹ ಎತ್ತಿಕೊಂಡು ಹೋಗಿ ಡುರಾಂಡ್ ಲೈನ್ಗೆ ಹಾಕಿದ್ರು. ಅಷ್ಟೇ ಅಲ್ಲ, ನೂರ್ ಖಾನ್ ಏರ್ ಬೇಸ್ ಮೇಲೆ ನಿಗಾ ಇಡೋದಿಕ್ಕೆ ಅಂತೇಳಿ ಒಂದು ಡ್ರೋನ್ ಸೇನೆ ಇರುತ್ತೆ. ಅಲ್ಲಿಯ ಡ್ರೋನ್ ಸೇನೆಯನ್ನ ತೆಗೆದು ಸಹ ಪಾಕಿಸ್ತಾನ ಡ್ಯೂರಾಂಡ್ ಲೈನ್ಗೆ ಕಳಿಸಿತ್ತು. ಎರಡನೇ ಬಾರಿ ಯುದ್ಧ ಮಾಡೋದಕ್ಕೆ ನಲವತ್ತೆಂಟು ಗಂಟೆಗಳ ಕಾಲ ದೀರ್ಘ ಸಮಯ ತೆಗೆದುಕೊಂಡಿದ್ರು ಸಹ ಕೇವಲ ಎಂಟೇ ಗಂಟೆನಲ್ಲಿ ತಾಲಿಬಾನಿಗಳು ಪಾಕ್ ಸೈನಿಕರ ಪ್ಯಾಂಟ್ ಬಿಚ್ಚಿ ಓಡಿಸಿದ್ರು. ಕರೆಕ್ಟ್ ಆಗಿ ಹದಿನೈದನೇ ತಾರೀಕು ಎರಡು ಗಂಟೆಯ ನಂತರ ಕಾಬೂಲ್ ಮತ್ತು ಕಂದಹಾರ್ ಮೇಲೆ ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದ್ರು ಪಾಕಿಸ್ತಾನಿಗಳು. ಎರಡು ಗಂಟೆ ಮಧ್ಯಾಹ್ನಕ್ಕೆ ಯುದ್ಧ ಶುರುವಾಯ್ತು. ಕರೆಕ್ಟ್ ಆಗಿ ಎಂಟು ತಾಸಿನ ನಂತರ ಬಿಳಿ ಬಾವುಟ ತೋರಿಸ್ತು ಪಾಕಿಸ್ತಾನ. ದಯಮಾಡಿ ಶಾಂತಿ ಕಾಪಾಡಿ, ಬಾರಿಸೋದನ್ನ ನಿಲ್ಸಿ, ನಮ್ ಕೈಲಾಗ್ತಾ ಇಲ್ಲ, ಶಾಂತಿ, ಸೀಸ್ ಫೈರ್ ಅಂತು. ಇದು ಹೇಗಾಯ್ತು ಅಂತ ನಿಮಗೂ ಆಶ್ಚರ್ಯ ಆಗ್ತಾ ಇದೆ. ಪಾಕಿಸ್ತಾನ ಸೇನೆಯ ಬಳಿ ಅಡ್ವಾನ್ಸ್ಡ್ ಡ್ರೋನ್ಗಳಿತ್ತು, ಅಮೆರಿಕದ ತಂತ್ರಜ್ಞಾನ ಇತ್ತು. ಪಾಕ್ ಮುಂದೆ ತಾಲಿಬಾನಿ ಸೇನೆ ಏನೇನೂ ಅಲ್ಲ.
ಇಷ್ಟೆಲ್ಲ ಮೇಲುಗೈ ಇದ್ರೂ ಕೇವಲ ಎಂಟೇ ತಾಸಲ್ಲಿ ಯುದ್ಧ ಸೋತಿದ್ದೇಗೆ? ಇದೇ ಪಾಕಿಸ್ತಾನಿಯರು ಈಗ ಹೇಳ್ತಾ ಇದ್ದಾರೆ, ಅಫ್ಘಾನಿಗಳು ಅಷ್ಟು ಸುಲಭವಾಗಿ ಸೋಲೊಪ್ಪಿಕೊಳ್ಳೋದಿಲ್ಲ. ನೀವೇ ನೋಡಿ, ದಶಕಗಳ ಕಾಲ ಅಮೆರಿಕದ ಸೇನೆ ಬೀಡು ಬಿಟ್ಟಿತ್ತು ಅಫ್ಘಾನಿಸ್ತಾನದಲ್ಲಿ. ಏನ್ ಮಾಡೋದಕ್ಕಾಯ್ತು? ಮತ್ತದೇ ತಾಲಿಬಾನಿಗಳ ಸರ್ಕಾರ ಬಂತು. ಹಂಗೆ ಪಾಕಿಸ್ತಾನಕ್ಕೂ ಆಗಿರೋದು ಅಂತ ಅವರಿಗೆ ಅವರೇ ಹೇಳ್ಕೊಂಡು ಸಮಾಧಾನ ಪಡ್ಕೊಳ್ತಾ ಇದ್ದಾರೆ. ಈಗ ನಿಮ್ಗೆ ಆಕ್ಚುಲಿ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ಯುದ್ಧದಲ್ಲಿ ಏನಾಯ್ತು ಅಂತ ಹೇಳ್ತೀನಿ ಕೇಳಿ. ಪಾಕಿಸ್ತಾನದವರು ಯುದ್ಧ ಶುರು ಮಾಡೋದಕ್ಕೂ ಮುಂಚೆನೆ ಸೋತಿರ್ತಾರೆ. ಇವರ ವೀಕ್ನೆಸ್ ಏನ್ ಗೊತ್ತಾ? ಓವರ್ ಕಾನ್ಫಿಡೆನ್ಸ್. ಎದುರಾಳಿಯನ್ನ ಆತ ನಮಗಿಂತ ದುರ್ಬಲ, ಕನಿಷ್ಠ ಅಂತ ಭಾವಿಸ್ತಾರೆ. ಅವರೇನು ಮಾಡಿಯಾರು ಅನ್ನುವ ಮೆಂಟಾಲಿಟಿನಲ್ಲಿ ರಣರಂಗ ಇಳಿತಾರೆ ಪಾಪಿ ಪಾಕಿಸ್ತಾನಿಗಳು. ಇದೇ ಇವರು ಮಾಡೋ ಮೊದಲ ತಪ್ಪು. ಭಾರತದ ವಿಚಾರದಲ್ಲೇ ನೋಡಿ, ಇದುವರೆಗೂ ಮಾಡಿರುವ ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಯಾವ ಯುದ್ಧ ಗೆದ್ದಿದ್ದಾರೆ ಇವರು? ಭಾರತದ ಮೇಲೆ ಮೊದಲು ಅಟ್ಯಾಕ್ ಮಾಡೋದೇ ಪಾಕಿಸ್ತಾನ. ಆದ್ರೂ ಭಾರತ ಸೇನೆ ಬಾರಿಸಿ ಕಳಿಸುತ್ತೆ. ಅಷ್ಟಿಲ್ಲದೆ ತೊಂಬತ್ಮೂರು ಸಾವಿರ ಪಾಕಿಸ್ತಾನಿ ಸೈನಿಕರು ನಡಬಗ್ಗಿಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಶರಣಾಗ್ತಾ ಇದ್ರ ನೀವೇ ಹೇಳಿ. ಒಂದು ವಾರಗಳ ಹಿಂದೆ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ನಡೆದ ಯುದ್ಧದಲ್ಲಿ ತಾಲಿಬಾನಿಗಳು ಸಡನ್ ಆಗಿ ಅಟ್ಯಾಕ್ ಮಾಡಿದ್ರು. ನಮ್ಮ ಸೈನ್ಯ ಶಕ್ತಿ ಎಲ್ಲ ಭಾರತ ಮತ್ತು ಪಾಕಿಸ್ತಾನ ಬಾರ್ಡರ್ ನಲ್ಲಿತ್ತು, ಹಾಗಾಗಿ ಸೋತ್ವಿ. ಓಕೆ, ಇದರಲ್ಲಿ ಲಾಜಿಕ್ ಇದೆ, ಒಪ್ಕೊಳ್ಳೋಣ. ನಂತರ ಇವ್ರು ಏನ್ ಮಾಡಿದ್ರು ಗೊತ್ತಾ? ಭಾರತ ಮತ್ತು ಪಾಕಿಸ್ತಾನದ ಬಾರ್ಡರ್ ನಲ್ಲಿದ್ದ ಪಾಕಿಸ್ತಾನದ ಸಂಪೂರ್ಣ ಸೈನ್ಯವನ್ನ ಅಫ್ಘಾನ್ ಬಾರ್ಡರ್ಗೆ ಶಿಫ್ಟ್ ಮಾಡಿದ್ರು. ಎರಡು ದಿನ ಸತತವಾಗಿ ತಯಾರಿ ಮಾಡಿದ್ರು. ಇಲ್ಲೇ ನೋಡಿ ಇವರಿಗೆ ಓವರ್ ಕಾನ್ಫಿಡೆನ್ಸ್ ಬಂದಿದ್ದು, ತಾಲಿಬಾನಿಗಳ ರುಂಡ ಚೆಂಡಾಡಿ ಬಿಡ್ತೇವೆ ಅನ್ನೋ ಹುಮ್ಮಸ್ ಬಂತು. ಇದೇ ಓವರ್ ಕಾನ್ಫಿಡೆನ್ಸ್ ಇಂದ ಹದಿನೈದನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಯ ನಂತರ ಅಫ್ಘಾನಿಸ್ತಾನದ ಕಾಬೂಲ್ ಮತ್ತು ಕಂದಹಾರ್ ಮೇಲೆ ಬಾಂಬಿನ ಸುರಿಮಳೆನೆ ಸುರಿಸ್ತು ಪಾಕಿಸ್ತಾನ. ಇಲ್ಲೇ ಬಿಗ್ ಬ್ಲಂಡರ್ ಮಾಡಿದ್ದು ಪಾಕಿಸ್ತಾನ. ಇವ್ರು ಮರ್ತ್ ಬಿಟ್ಟಿದ್ರು, ಅಮೆರಿಕ ಸೇನೆ ಅಫ್ಘಾನಿಸ್ತಾನ ಬಿಟ್ಟು ಅಮೆರಿಕಕ್ಕೆ ವಾಪಸ್ಸಾಗುವಾಗ ದೊಡ್ಡ ಮಟ್ಟದ ಶಸ್ತ್ರಾಸ್ತ್ರಗಳನ್ನ ಅಲ್ಲೇ ಬಿಟ್ಟೋಗಿತ್ತು. ಅಷ್ಟೇ ಅಲ್ಲ, ಅಫ್ಘಾನಿಸ್ತಾನ ಮತ್ತು ಪಾಕಿಸ್ತಾನದ ಬಾರ್ಡರ್ ನಲ್ಲಿ ಯಾವ ರೀತಿಯ ರೋಡು ಸಾರಿಗೆ ಸಂಪರ್ಕ ವ್ಯವಸ್ಥೆ ಮಾಡಿದಾರಪ್ಪ ಅಂದ್ರೆ, ಕ್ಷಣಾರ್ಧದಲ್ಲಿ ಕಾಬೂಲ್ನಿಂದ ಡುರಾಂಡ್ ಲೈನ್ಗೆ ತಲುಪಿ ಬಿಡಬಹುದು ತಾಲಿಬಾನಿಗಳು. ಎಂತಹದ್ದೇ ವಿಷಮ ಪರಿಸ್ಥಿತಿ ಬಂದ್ರೂ ತಟ್ಟಂತ ತಾಲಿಬಾನಿಗಳು ಶಸ್ತ್ರಾಸ್ತ್ರಗಳನ್ನ ಮತ್ತು ತಾಲಿಬಾನಿ ಸೈನ್ಯವನ್ನ ಶಿಫ್ಟ್ ಮಾಡಿಬಿಡ್ತಾ ಇತ್ತು. ಅಮೆರಿಕದವರು ಈ ರೋಡ್ಗಳನ್ನ ಮಾಡಿದ್ದು ಪಾಕಿಸ್ತಾನದಿಂದ ಅಫ್ಘಾನಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನ ಸಪ್ಲೈ ಮಾಡೋದಕ್ಕೆ, ಪಾಕಿಸ್ತಾನದಿಂದ ಅಫ್ಘಾನಿಸ್ತಾನದಲ್ಲಿರ್ತಕ್ಕಂಥ ಅಮೆರಿಕದ ಸೈನ್ಯಕ್ಕೆ ಆಹಾರವನ್ನು ಸಪ್ಲೈ ಮಾಡೋದಕ್ಕೆ ಅನ್ನುವ ಉದ್ದೇಶದಿಂದಲೇ ಈ ರೋಡ್ಗಳನ್ನ ಮಾಡಿತ್ತು ಅಮೆರಿಕ. ಆಗ ಬೇಕಾದ್ರೆ ನೀವು ಈ ಡುರಾಂಡ್ ಲೈನ್ಗೆ ಬರುವಂತೆ ಒಬ್ಬ ವ್ಯಕ್ತಿಯನ್ನ ಅಫ್ಘಾನಿಸ್ತಾನದ ಕಾಬೂಲ್ನಿಂದ, ಇನ್ನೊಬ್ಬ ವ್ಯಕ್ತಿಯನ್ನ ಪಾಕಿಸ್ತಾನದ ಇಸ್ಲಾಮಾಬಾದ್ ನಿಂದ ಅಟ್ ಎ ಟೈಮ್ ಬಿಟ್ರೆ ಇಬ್ಬರಲ್ಲಿ ಮೊದಲು ಯಾರು ತಲುಪ್ತಾರೆ ಗೊತ್ತಾ? ಕಾಬೂಲ್ನಿಂದ ಡುರಾಂಡ್ ಲೈನ್ಗೆ ದೂರ ಜಾಸ್ತಿ ಇದೆ ಇಸ್ಲಾಮಾಬಾದ್ ನಿಂದ ಡುರಾಂಡ್ ಲೈನ್ಗೆ ಕಂಪೇರ್ ಮಾಡಿದ್ರೆ. ಆದರೆ ಇಬ್ಬರಲ್ಲಿ ಯಾವ ವ್ಯಕ್ತಿ ಗೊತ್ತಾ ಮೊದಲು ತಲುಪೋದು? ಕಾಬೂಲ್ನಿಂದ ಹೊರಟ ವ್ಯಕ್ತಿ. ಅದಕ್ಕೆ ಕಾರಣ ಸಾರಿಗೆ ಸಂಪರ್ಕ ಅಷ್ಟು ಬೆಣ್ಣೆಯ ರೀತಿ ಇದೆ, ಸ್ಮೂತ್ ಆಗಿದೆ. ರೋಡ್ಗಳನ್ನ ಹಂಗ್ ಮಾಡೋಗಿದ್ದಾರೆ ಅಮೆರಿಕದವರು. ಇಲ್ಲೇ ಗೊತ್ತಾಗ್ಬಿಡುತ್ತೆ ನಿಮ್ಗೆ ಯಾರ ಕೈ ಮೇಲಾಗತ್ತೆ.
ಇದೇ ಲೆಕ್ಕಾಚಾರ ಹಾಕುವಲ್ಲಿ ಪಾಕಿಸ್ತಾನ ಎಡವುತು. ಇವರೇನು ನಲವತ್ತೆಂಟು ಗಂಟೆಗಳ ಕಾಲ ತಯಾರಿ ಮಾಡಿ ಪಾಕಿಸ್ತಾನದವರು ಸೈನ್ಯವನ್ನ ಮತ್ತು ಶಸ್ತ್ರಾಸ್ತ್ರಗಳನ್ನ ಅಫ್ಘಾನಿಸ್ತಾನದ ಬಾರ್ಡರ್ಗೆ ಶಿಫ್ಟ್ ಮಾಡಿದ್ರು, ಆ ಕೆಲಸವನ್ನ ತಾಲಿಬಾನಿಗಳು ಕೆಲವೇ ಗಂಟೆಗಳಲ್ಲಿ ಮಾಡಿ ಮುಗಿಸಿದ್ರು. ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾಲಿಬಾನಿಗಳು ಬಾರ್ಡರ್ಗೆ ಬಂದ್ರಪ್ಪ ಅಂದ್ರೆ ಅದನ್ನ ನೋಡಿ ಪಾಪಿ ಪಾಕಿಸ್ತಾನದ ಸೈನ್ಯ ಮೂಕ ವಿಸ್ಮಿತವಾಗೋಯ್ತು. ಪ್ಯಾಂಟ್ ಒದ್ದೆ ಮಾಡ್ಕೊಂಡು ಒಬ್ಬೊಬ್ರೇ ಜಾಗ ಖಾಲಿ ಮಾಡೋದಕ್ಕೆ ಶುರು ಮಾಡಿದ್ರು. ಎಲ್ಲಿಂದ ಬಂತು ಇಂತಹ ಸಾಗರೋಪಾದಿ ಸೈನ್ಯ ಅಂತ. ಇವ್ರೇನ್ ಅನ್ಕೊಂಡಿದ್ರು, ತಾಲಿಬಾನಿಗಳ ಬಳಿ ಏರ್ ಫೋರ್ಸ್ ಇಲ್ಲ, ಡ್ರೋನ್ಗಳಿಂದ ಎಲ್ಲಿಂದ ಬಂದಾವು ಅನ್ನೋ ತಪ್ಪು ಲೆಕ್ಕಾಚಾರದಲ್ಲಿದ್ರು. ಇನ್ನು ಮುಂದೆ ರುದ್ರ ತಾಂಡವ ಮಾಡಿಬಿಡ್ಬೋದು ಅಫ್ಘಾನಿಗಳ ಮೇಲೆ, ನಾವು ಆಡಿದ್ದೇ ಆಟ ಉಡಿದ್ದೇ ಊಟ ಅನ್ಕೊಂಡಿತ್ತು ಪಾಕಿಸ್ತಾನ. ಇಲ್ಲೇ ನೋಡಿ ಪಾಕಿಸ್ತಾನದ I S I intelligence failure ಆಗಿರೋದು. ಅಫ್ಘಾನಿಸ್ತಾನದಂತಹ ಯಕಶ್ಚಿತ್ ಒಂದು ಸಣ್ಣ ದೇಶದ ವಿರುದ್ಧ ಅಣುಶಕ್ತಿ ಹೊಂದಿರತಕ್ಕಂತಹ ಪಾಕಿಸ್ತಾನ ಎರಡೆರಡು ಬಾರಿ ಅದು ಒಂದೇ ವಾರದಲ್ಲಿ ಸೋಲೋದಕ್ಕೆ ಕಾರಣ ಅಲ್ಲಿನ ಕೆಲಸಕ್ಕೆ ಬಾರದ ಗುಪ್ತಚರ ಇಲಾಖೆ. ಇವರು ಮಾಡಿದ ತಪ್ಪೇ ತಾಲಿಬಾನಿಗಳ ಬಳಿ ಇರ್ತಕ್ಕಂತಹ ಡ್ರೋನ್ಗಳ ಸಾಮರ್ಥ್ಯವನ್ನು ಮಾಪನ ಮಾಡುವಲ್ಲಿ ಎಡವಿದ್ದು. ಪಾಕಿಸ್ತಾನಿಗಳು ಏನ್ ಅನ್ಕೊಂಡಿದ್ರು, ಅಫ್ಘಾನಿಸ್ತಾನದ ಬಳಿ ಒಂದಷ್ಟು ಎ ಕೆ ಫಾರ್ಟಿ ಸೆವೆನ್ ರೈಫಲ್ಗಳಿರ್ಬೋದು, ಅಮೆರಿಕ ಬಿಟ್ಟೋದಂತಹ ಕೆಲವೊಂದು ಮಷಿನ್ ಗನ್ಗಳಿರಬಹುದು, ಬ್ಲಾಕ್ ಹಾಕ್ ನಂತಹ ಕೆಲವು ಹೆಲಿಕಾಪ್ಟರ್ಗಳಿರ್ಬಹುದು, ಇದರಿಂದ ನಮ್ಮನ್ನು ಎದುರಿಸೋದಿಕ್ಕೆ ಸಾಧ್ಯನೇ ಇಲ್ಲ ಅನ್ಕೊಂಡಿದ್ರು ಇವರು. ತಾಲಿಬಾನಿಗಳು ಕೇವಲ ಡ್ರೋನ್ ನಿಂದ ಅಲ್ಲ, ಪಾಕಿಸ್ತಾನದ ಹಲವಾರು ಟಾರ್ಗೆಟ್ ಗಳನ್ನ ರಾಕೆಟ್ ಲಾಂಚರ್ಗಳ ಮೂಲಕ ಉಡಾಯಿಸಿದ್ರು. ಎಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಇರ್ಬೋದು ಇವ್ರದ್ದು, ನೀವೇ ಯೋಚನೆ ಮಾಡಿ. ಎಚ್ ಕ್ಯೂ ನೈನು ಚೈನಾದ್ದು ಆಟದ ಸಾಮಾನು. ಅಫ್ಘಾನಿಸ್ತಾನದ ರಾಕೆಟ್ ಲಾಂಚರ್ ಮೂಲಕ ಆರಿಸಿದ ಒಂದು ರಾಕೆಟ್ನು ತಡೆಯೋದಕ್ಕಾಗ್ಲಿಲ್ಲ ಅಂದಮೇಲೆ ಅಣುಶಕ್ತಿ ಹೊಂದಿದ ರಾಷ್ಟ್ರವಾಗಿದ್ದಕ್ಕೆ ಸಾರ್ಥಕವಾಯಿತು ಪಾಕಿಸ್ತಾನ. ಚೈನಾದ ಶಸ್ತ್ರಾಸ್ತ್ರಗಳನ್ನು ನಂಬಿದ್ರೆ ಏನಾಗುತ್ತೆ ಪರಿಸ್ಥಿತಿ? ಎರಡನೇ ಬಾರಿ ಪಾಠ ಕಲಿತಾ ಇರೋದು ಪಾಕಿಸ್ತಾನ. ಆದ್ರೂ ಬುದ್ಧಿ ಬರ್ಬೇಕೆ? ಏರ್ ಫೋರ್ಸು, ಪದಾತಿ ದಳ, ನೌಕಾಶಕ್ತಿ, ಏರ್ ಡಿಫೆನ್ಸ್ ಸಿಸ್ಟಮ್ಮು, ಮೇಲಾಗಿ ನ್ಯೂಕ್ಲಿಯರ್ ಪವರ್, ಇಷ್ಟೆಲ್ಲಾ ಕಿರೀಟ ಹೊಂದಿದ್ರು ಏನು ಉಪಯೋಗ ಆಯಿತು ಪಾಕಿಸ್ತಾನಕ್ಕೆ? ಕೇವಲ ಎಂಟೇ ಗಂಟೆನಲ್ಲಿ ಇವರ ಸೇನೆ ಉಸಿರು ಚೆಲ್ಲುತ್ತೆ ಅಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ. ಡಜನ್ ಗಟ್ಲೆ ಪಾಕಿಸ್ತಾನದ ಸೈನಿಕರನ್ನ ವಶಪಡಿಸಿಕೊಂಡು ಪ್ಯಾಂಟ್ ಬಿಚ್ಚಿ ನಿಲ್ಸಿದ್ದಾರೆ ತಾಲಿಬಾನಿಗಳು. ಪ್ಯಾಂಟ್ ಸೆಲೆಬ್ರೇಷನ್ ಅಂತೇಳಿ ಮೆರವಣಿಗೆಗಳು ಹೊರಡ್ತಾ ಇದಾವೆ ಕಾಬೂಲ್ನಲ್ಲಿ. ಇದಕ್ಕಿಂತ ಹೀನಾತಿ ಹೀನ ಅವಮಾನ ಪಾಕಿಸ್ತಾನಕ್ಕೆ ಮತ್ತೊಂದಿರೋದಕ್ಕೆ ಸಾಧ್ಯನಾ? ಸೋ ಕಾಲ್ಡ್ ಅಣ್ವಸ್ತ್ರ ರಾಷ್ಟ್ರ ಅಂತ ಇದು. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.